ನಮಸ್ತೆ, ಅಶ್ವವೇಗ ಚಾನಲ್ಗೆ ಸ್ವಾಗತ. ನಾನು ರೇಣುಕಾ ಸುರೇಶ್. ಕಾವ್ಯಲ್ಲೊಬ್ಬ ಕವಿ ಅಷ್ಟೇ ಅಲ್ಲ, ರಾಷ್ಟ್ರ ಪ್ರೇಮಿಯೂ ಮಾತೃ ಹೃದಯಿಯೂ ಹೌದು ನಮ್ಮೆಲ್ಲರ ಶ್ರೀಪಮ ಗುರೂಜಿ. ಇವರು ಕೇವಲ ಮೋಕ್ಷಕ್ಕಾಗಿ ಕಾವಿ ಧರಿಸಿಲ್ಲ, ಸನಾತನ ಹಿಂದೂ ರಾಷ್ಟ್ರಕ್ಕಾಗಿ ಕಾವಿ ಧರಿಸಿದ ನಿಜವಾದ ಸಂತ. ಇಂದಿನ ದಿನಗಳಲ್ಲಿ ಕೆಲವರು ಕಾವಿ ಧರಿಸಿದ್ದರೂ ಇತರರಂತೆ ಜಿದ್ದಿಗೆ ಬಿದ್ದು ದೊಡ್ಡ ದೊಡ್ಡ ಶಾಲಾ ಕಾಲೇಜು, ಮೆಡಿಕಲ್ ಕಾಲೇಜುಗಳ ಕಟ್ಟುವ ಸ್ವಾಮೀಜಿಗಳನ್ನು ನೋಡಿದ್ದೀರಾ. ಆದರೆ ಈ ಕಾಲದಲ್ಲಿ ಇವರು ಮಾಡುವ ಹೋರಾಟವೇ ಬೇರೆ. ಇವರು ಒಂದು ಹೆಸರಾಂತ ಕಾಲೇಜಿನಲ್ಲಿ ದಶಕಗಳ ಕಾಲ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದರು. ಅದನ್ನ ಬಿಟ್ಟು ಹಿಂದೂ ರಾಷ್ಟ್ರ ಕನಸನ್ನು ಹೊತ್ತು ಬಂದು ಧಾರವಾಡದ ದ್ವಾರಾಪುರದಲ್ಲಿ ದತ್ತಾಶ್ರಮದ ಪೀಠ ಅಲಂಕರಿಸಿ ಯುನೈಟೆಡ್ ಹಿಂದೂ ಆರ್ಗನೈಸೇಷನ್ ಸ್ಥಾಪಿಸಿ ಹಿಂದೂ ರಾಷ್ಟ್ರಕ್ಕೆ ಶ್ರಮಿಸುತ್ತಿರುವ ಆಧುನಿಕ ವಿವೇಕಾನಂದರಾಗಿದ್ದಾರೆ. ಇವರ ವಿದ್ವತ್ ಹಾಗೂ ಹೋರಾಟದ ಬಗ್ಗೆ ಹಲವು ಸಂಚಿಕೆ ರೂಪದಲ್ಲಿ ಪರಿಚಯಿಸುತ್ತೇವೆ, ಬನ್ನಿ ನೋಡೋಣ.
ಶ್ರೀ ಗುರು ಪರಮಾತ್ಮಾಜಿ ಮಹಾರಾಜರು ಜಗತ್ತು ನೋಡುತ್ತಿರುವ ಬ್ರಹ್ಮಜ್ಞಾನಿಗಳಲ್ಲಿ ಸರ್ವಶ್ರೇಷ್ಠರು. ಸದ್ಯ ಕರ್ನಾಟಕ ರಾಜ್ಯದ ಧಾರವಾಡ ನಗರದ ಸಮೀಪದಲ್ಲಿ ಶಾಲ್ಮಲಾ ನದಿಯ ಉಗಮ ಸ್ಥಾನದಲ್ಲಿ ಶ್ರೀ ಪರಮಾತ್ಮ ಆಶ್ರಮವೆಂಬ ಸುಂದರವಾದ ಆಶ್ರಮವನ್ನ ನಿರ್ಮಿಸಿ ತನ್ಮುಖೇನ ಕರ್ಮ ಸಿದ್ಧಾಂತದ ರಹಸ್ಯವನ್ನು ಜಗತ್ತಿಗೆ ಸಾರುತ್ತಿರುವವರು. ಇವರನ್ನು ಆಶ್ರಯಿಸಿ ಬಂದ ಭಕ್ತರಿಗೆ ಮತ್ತು ಶಿಷ್ಯರಿಗೆ ಕರ್ಮ ಸಿದ್ಧಾಂತದ ಅತ್ಯಂತ ರಹಸ್ಯಪೂರ್ಣ ವಿಷಯಗಳನ್ನು ಅತ್ಯಂತ ಮನದಟ್ಟಾಗುವಂತೆ ಹೇಳುತ್ತಿರುವವರು. ಈ ಜಗತ್ತು ನಡೆಯುತ್ತಿರುವುದು ಕರ್ಮದ ಮರ್ಮದಿಂದ ಎನ್ನುವ ಸತ್ಯವನ್ನು ವಿಶ್ವಕ್ಕೆ ಸಾರುವ ಉದ್ದೇಶದಿಂದಲೇ ಅವತರಿಸಿದವರು ಶ್ರೀ ಗುರು ಪರಮಾತ್ಮಾಜಿ ಮಹಾರಾಜರು. ಕರ್ಮ ಸಿದ್ಧಾಂತದ ಮುಖ್ಯ ಸಿದ್ಧಾಂತವನ್ನು ಜಗತ್ತಿಗೆ ಪ್ರಸಾರ ಮಾಡಲಿಕ್ಕಾಗಿ ಧಾರವಾಡದಲ್ಲಿ ಸರ್ವತತ್ವ ಸಮನ್ವಯ ಶ್ರೀ ಪರಮಾತ್ಮ ಪೀಠವನ್ನು ಸಂಸ್ಥಾಪಿಸಿ ತನ್ಮುಖೇನ ಕರ್ಮ ಸಿದ್ಧಾಂತದ ರಹಸ್ಯಗಳನ್ನು ಜಗತ್ತಿನಲ್ಲಿ ಪ್ರಚಾರ ಮಾಡುವ ಹಲವು ಉದ್ದೇಶಗಳನ್ನು, ಹಲವು ಯೋಜನೆಗಳನ್ನು ಕೈಗೊಂಡವರು.
ತಮ್ಮ ಏಳನೆಯ ವಯಸ್ಸಿನಲ್ಲಿಯೇ ಹಿಮಾಲಯದ ಮಹಾನ್ ತಪಸ್ವಿಗಳಾದ, ಮಹಾನ್ ಯೋಗಿಗಳಾದ ಸದ್ಗುರು ಭಗವಾನ್ ಬ್ರಹ್ಮರ್ಷಿ ಬ್ರಹ್ಮಾತ್ಮಾಜಿ ಮಹಾರಾಜರಿಂದ ಪ್ರಣವ ದೀಕ್ಷೆಯನ್ನು ಪಡೆದರು. ತಮ್ಮ ಇಪ್ಪತ್ತನೆಯ ವಯಸ್ಸಿನಲ್ಲಿ ಮತ್ತೆ ಬ್ರಹ್ಮಾತ್ಮಾಜಿ ಮಹಾರಾಜರ ಪ್ರೇರಣೆಯಿಂದ ಯೋಗ ದೀಕ್ಷೆಯನ್ನು ಪಡೆದು ಶ್ರೀ ಗುರು ಪರಮಾತ್ಮಾಜಿ ಮಹಾರಾಜ ಎನ್ನುವಂತಹ ದೀಕ್ಷಾನಾಮವನ್ನು ಸ್ವೀಕರಿಸಿದರು. ಇಂದು ಆ ಒಂದು ದೀಕ್ಷಾನಾಮದಿಂದ ಲೋಕ ಪ್ರಸಿದ್ಧಿಯನ್ನು ಪಡೆಯುತ್ತಿರುವ ಶ್ರೀ ಗುರುಗಳು ಕರ್ಮ ಸಿದ್ಧಾಂತ ಮತ್ತು ಕುಂಡಲಿನಿ ಯೋಗದ ಅತ್ಯಂತ ರಹಸ್ಯಪೂರ್ಣ ವಿಷಯಗಳನ್ನು ಸಂಶೋಧಿಸಿ ಇದುವರೆಗೆ ಯಾವ ಜ್ಞಾನಿಯೂ ಜಗತ್ತಿಗೆ ನೀಡದಿರುವ ಅತ್ಯಂತ ರಹಸ್ಯಪೂರ್ಣ ಯೋಗವನ್ನು ಜಗತ್ತಿಗೆ ನೀಡುತ್ತಿರುವವರು. ಸುಮಾರು ಆರಕ್ಕೂ ಹೆಚ್ಚು ಪದವಿಗಳನ್ನು ಈವರೆಗೆ ಪಡೆದಿರುವ ಶ್ರೀ ಗುರುಗಳು ಹಲವಾರು ಮಹಾವಿದ್ಯಾಲಯಗಳಲ್ಲಿ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿದವರು. ಕೋಟಿ ಪರಮಾತ್ಮ ಮಹಾಯಾಗ, ಸಹಸ್ರ ಕುಂಭಾಭಿಷೇಕದಂತಹ ಮಹಾನ್ ಮಹಾನ್ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಮಾಜದ ಉದ್ಧಾರಕ್ಕಾಗಿ ಶ್ರಮಿಸಿದವರು.
ಹಿಂದೂ ರಾಷ್ಟ್ರಕ್ಕಾಗಿ ಶ್ರಮಿಸುತ್ತಿರುವ ರಾಷ್ಟ್ರ ಸಂತ ಶ್ರೀ ಪರಮಾತ್ಮಾಜಿ ಮಹಾರಾಜ. ಭಾರತದ ಇತಿಹಾಸದಲ್ಲಿ ಸನಾತನ ಧರ್ಮಕ್ಕೆ ಸಾಧು ಸಂತರ ಕೊಡುಗೆ ಅಪಾರವಾದದ್ದು. ಹಿಂದೂ ಸಂಸ್ಕೃತಿಯನ್ನು ಕಟ್ಟಿ ಅದು ಸಹಸ್ರಾರು ವರ್ಷಗಳಿಂದ ಅವಿಚ್ಛಿನ್ನವಾಗಿ ನಡೆದು ಬರುತ್ತಿರುವುದಕ್ಕೆ ಕೂಡ ಪ್ರತ್ಯಕ್ಷ ಕಾರಣ ಸಂತ ಸಮಾಜ. ಭಾರತದ ಮೇಲೆ ಮತ್ತು ಸನಾತನ ಹಿಂದೂ ಧರ್ಮದ ಮೇಲೆ ಆಕ್ರಮಣಗಳಾದಾಗ ಸಮಾಜಮುಖಿಯಾಗಿ ನಿಂತು ನೈತಿಕ ಸಮಾಜದಲ್ಲಿ ಧೈರ್ಯ ತುಂಬುವ ಕಾರ್ಯವನ್ನು ಸಂತರು ಅವಿರತವಾಗಿ ಮಾಡುತ್ತಾ ಬಂದಿದ್ದಾರೆ. ಇಂದು ಭಾರತದ ಸಂಸ್ಕೃತಿಯ ಮೇಲೆ ಹಲವಾರು ಆಕ್ರಮಣಗಳು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಡೆಯುತ್ತಿವೆ. ಈ ಕಾಲಘಟ್ಟದಲ್ಲಿಯೂ ದೇಶದ ಸಂತರು ತಮ್ಮ ಕಾರ್ಯಕ್ರಮವನ್ನು ಬಹು ಜಾಗೃತಿಯಿಂದ ಮಾಡುತ್ತಿದ್ದಾರೆ. ಇಂತಹ ಸಂತರ ಸಾಲಿನಲ್ಲಿ ಇಂದು ರಾಷ್ಟ್ರಮಟ್ಟದಲ್ಲಿ ಕೇಳಿ ಬರುತ್ತಿರುವ ಹೆಸರೇ ಮಹಾರಾಜ್ ಸ್ವಾಮೀಜಿ ಅವರದ್ದು. ಶ್ರೀ ಪಮ ಇಂದು ಸಮಗ್ರ ಭಾರತದಲ್ಲಿ ಸಂಚರಿಸುತ್ತಾ ರಾಷ್ಟ್ರದ ಏಕತೆ ಮತ್ತು ಸನಾತನ ಸಂಸ್ಕೃತಿಯ ಪುನರುತ್ಥಾನಕ್ಕಾಗಿ ಅವಿರತವಾಗಿ ಶ್ರಮಿಸುತ್ತಿದ್ದಾರೆ.
ಹಿಂದೂ ಸಂಘಟನೆಗಳ ಒಕ್ಕೂಟವನ್ನು ಸ್ಥಾಪಿಸಿ ಸಾವಿರಾರು ಸಂಘಟನೆಗಳನ್ನು ಒಗ್ಗೂಡಿಸಿ ಹರಿದು ಹಂಚಿ ಹೋಗಿದ್ದ ಹಿಂದೂ ಸಂಘಟನೆಗಳನ್ನು ಒಂದೇ ಸೂರಿನ ಕೆಳಗೆ ತರುತ್ತಿರುವುದು ಶ್ರೀ ಪಮ ಅವರ ಇನ್ನೊಂದು ಪ್ರಮುಖ ಮಹಾನ್ ಕಾರ್ಯವಾಗಿದೆ. ಇವರ ಪ್ರಯತ್ನದಿಂದ ಸಾವಿರಾರು ಸಾಧು ಸಂತರು, ಸಾವಿರಾರು ಸಂಘಟನೆಗಳು ಸಕ್ರಿಯವಾಗಿ ಕಾರ್ಯ ಮಾಡುತ್ತಿವೆ. ಸನಾತನ ಸಂಸ್ಕೃತಿಯಲ್ಲಿ ಬೆಳೆದುಕೊಂಡು ಬಂದ ನೂರಾರು ಮತಪಂಥಗಳನ್ನು ಸಮನ್ವಯಗೊಳಿಸಿ ಎಲ್ಲರನ್ನೂ ತಾತ್ವಿಕವಾಗಿಯೂ ಒಗ್ಗೂಡಿಸುತ್ತಿರುವುದು ಸಹ ಇವರ ವಿಶೇಷ. ಈ ಕಾರ್ಯ ಸಾಧನೆಗಾಗಿ ಶ್ರೀ ಪಮ ಅವರು ಧಾರವಾಡದಲ್ಲಿ ಸರ್ವತತ್ವ ಸಮನ್ವಯ ಪೀಠವನ್ನು ಸಂಸ್ಥಾಪಿಸಿದ್ದಾರೆ. ಇಂದು ದೇಶದಲ್ಲಿ ನೂರಾರು ಸಂಘಟನೆಗಳು ಇವರ ಮಾರ್ಗದರ್ಶನವನ್ನು ಪಡೆದು ಕಾರ್ಯನಿರ್ವಹಿಸುತ್ತಿವೆ. ಇದುವರೆಗೂ ಸಾವಿರಕ್ಕೂ ಹೆಚ್ಚು ಹಿಂದೂ ಜಾಗೃತಿ ಪ್ರವಚನಗಳನ್ನು ನೀಡಿದ ಇವರು ಹಿಂದೂ ಸಮಾಜದ ಪ್ರಖರತೆಯನ್ನು ಮುಖವಾಗಿ ಹೊರಹೊಮ್ಮಿದ್ದಾರೆ. ಡಾಕ್ಟರ್ ಶ್ರೀ ಪರಮಾತ್ಮಾಜಿ ಮಹಾರಾಜರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನವರು. ಇವರು ಧಾರವಾಡದಲ್ಲಿ ಆಶ್ರಮವನ್ನು ಕಟ್ಟಿ ಅಲ್ಲಿ ಸನಾತನ ಸಂಸ್ಕೃತಿಯ ಪುನರುತ್ಥಾನಕ್ಕಾಗಿ ಕಾರ್ಯೋನ್ಮುಖರಾಗಿದ್ದಾರೆ. ಹಿಮಾಲಯದ ಯೋಗಿಗಳಾದ ಬ್ರಹ್ಮಾತ್ಮರಿಂದ ಅವಧೂತ ದೀಕ್ಷೆಯನ್ನು ಪಡೆದ ಇವರು ವೇದಾಂತಗಳನ್ನು ಗುರುಮುಖೇನ ಅಧ್ಯಯನ ಮಾಡಿದವರು. ಸತತ ಸಂಚಾರ ಮತ್ತು ಪ್ರಖರ ಪ್ರವಚನಗಳಿಂದ ಇಂದು ಜನಜನಿತರಾಗಿದ್ದಾರೆ. ಡಾಕ್ಟರ್ ಶ್ರೀ ಪರಮಾತ್ಮಜಿ ಮಹಾರಾಜರು ಇಷ್ಟೇ ಅಲ್ಲದೆ ಪತ್ರಿಕೋದ್ಯಮ ಪಿ ಎಚ್ ಡಿ ಸೇರಿದಂತೆ ಆರು ಪದವಿಗಳನ್ನು ಪಡೆದ ವಿದ್ಯಾವಂತರು, ಸರ್ವತತ್ವ ಸಮನ್ವಯ ಶ್ರೀ ಪರಮಾತ್ಮ ಪೀಠ ಸ್ಥಾಪಿಸಿದ ಪರಮಾಚಾರ್ಯರು. ಶ್ರೀ ಕ್ಷೇತ್ರ ದ್ವಾರಾಪುರವನ್ನು ಸಂಸ್ಥಾಪಿಸಿದ ಧರ್ಮಾಧಿಕಾರಿಗಳು ಇದುವರೆಗೂ ಸುಮಾರು ಹದಿನೈದು ಸಾವಿರ ಪುಟಗಳಷ್ಟು ಸಾಹಿತ್ಯವನ್ನು ಒಳಗೊಂಡಂತೆ ನೂರಕ್ಕೂ ಹೆಚ್ಚು ಕೃತಿಗಳನ್ನು ರಚನೆ ಮಾಡಿದ ಸಾಹಿತಿಗಳು, ಎರಡು ಸಾವಿರಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದ ವಚನಕಾರರು, ಸಾವಿರಕ್ಕೂ ಹೆಚ್ಚು ಶ್ಲೋಕಗಳನ್ನು ರಚನೆ ಮಾಡಿದ ಪಂಡಿತರು, ಸಾವಿರದ ಐನೂರಕ್ಕೂ ಹೆಚ್ಚು ಹೋಮಗಳನ್ನು ಮಾಡಿದ ಅನುಷ್ಠಾನಿಕರು ಹೌದು. ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿದ ಉಪನ್ಯಾಸಕರು. ಇವರು ತಮ್ಮ ವಿನಯ ಮತ್ತು ವಿದ್ವತ್ತುಗಳಿಂದ ಇಂದು ಸಮಗ್ರ ಹಿಂದೂ ಸಮಾಜವನ್ನು ಒಗ್ಗೂಡಿಸುವ ಕಾರ್ಯದಲ್ಲಿ ಅವಿರತವಾಗಿ ಸಾಗಿದ್ದಾರೆ. ಹಿಂದೂ ರಾಷ್ಟ್ರ ಅಭಿಯಾನವನ್ನು ಪ್ರಾರಂಭಿಸಿದ ಶ್ರೀ ಪಮರು ಸದ್ಯ ಕರ್ನಾಟಕದಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಕುರಿತು ತಮ್ಮ ಧ್ವನಿಯನ್ನು ಎತ್ತಿದ್ದಾರೆ. ಇಂತಹ ಕ್ರಾಂತಿಕಾರಿ ಸಂತರನ್ನು ಬೆಳೆಸಿ ಉಳಿಸಿಕೊಳ್ಳುವುದು ಇಂದಿನ ಸಮಾಜದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯವಾಗಿದೆ. ಶ್ರೀಪಮರು ಎಲ್ಲಾ ಹಿಂದೂ ಸಂಘಟನೆಗಳು ಹಿಂದೂ ಒಕ್ಕೂಟದಲ್ಲಿ ಆದಷ್ಟು ಬೇಗನೆ ಸೇರಿಕೊಳ್ಳಬೇಕೆಂದು ಕರೆ ನೀಡಿದ್ದಾರೆ. ಹಿಂದೂ ಸಂಘಟನೆಗಳಷ್ಟೇ ಅಲ್ಲದೆ ಸಾಹಿತ್ಯ ಕ್ಷೇತ್ರದಲ್ಲಿ ಗಣನೀಯ ಕೊಡುಗೆ ಸಲ್ಲಿಸಿರುವ ಶ್ರೀಪಮರು ಕನ್ನಡದ ಭಾಷಾಭಿಮಾನ ಮೇಲೆ ಅಪಾರ ಕಾಳಜಿಯನ್ನು ಹೊಂದಿದವರು. ಇವರಿಗೆ ಕನ್ನಡ ಸಂಘಟನೆಗಳು ಬೆಂಬಲ ನೀಡಿ ಇಂತಹ ಸಾಧಕರಿಗೆ ಪ್ರೇರಣೆ ನೀಡಬೇಕಾಗಿದೆ. ಬನ್ನಿ ಬನ್ನಿ ಶ್ರೀ ಪಮರು ಕುರಿತು ಬನ್ನಿ ಶ್ರೀ ಪಮರ ಕುರಿತು ಇನ್ನಷ್ಟು ದೃಶ್ಯಾವಳಿಗಳನ್ನು ನೋಡೋಣ.
ಶ್ರೀ ಪರಮಾತ್ಮ ಪೀಠಾಧೀಶ್ವರರಾಗಿರ್ತಕ್ಕಂಥ ನಾವು ಡಾಕ್ಟರ್ ಶ್ರೀ ಪರಮಾತ್ಮಾಜಿ ಮಹಾರಾಜ್ ಹಳಿಯಾಳದಲ್ಲಿ ಇರತಕ್ಕಂತಹ ಎ I D ಪ್ಯಾನಿ ಸಕ್ಕರೆ ಕಾರ್ಖಾನೆ. ಈ ಸಕ್ಕರೆ ಕಾರ್ಖಾನೆಯಿಂದ ಸುತ್ತಮುತ್ತಲಿನ ಏನು ಕಬ್ಬು ಬೆಳೆಗಾರ ರೈತರಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಬಹಳ ಅನ್ಯಾಯ ಅನ್ನುವಂಥದ್ದು ಆಗ್ತಾ ಇರುವಂಥದ್ದು ಎಲ್ಲರಿಗೂ ತಿಳಿದ ಇರತಕ್ಕಂಥ ವಿಷಯ. ಈ ಒಂದು ವಿಷಯಕ್ಕೆ ಅನುಗುಣವಾಗಿ ಈಗಾಗಲೇ ರೈತರು ಇಪ್ಪತ್ತೈದು ದಿನಗಳಿಂದಲೂ ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ರೈತ ಪ್ರತಿಭಟನೆಗೆ ಜಯ ಅನ್ನುವಂಥದ್ದು ಸಿಗಬೇಕು ಅನ್ನುವಂತಹ ಒಂದು ಸದಿಚ್ಛೆಯಿಂದ ಇವತ್ತು ನಾವು ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಧರ್ಮಸ್ಥಳದ ಮಂಜುನಾಥನಲ್ಲಿ ರೈತರ ಪರವಾಗಿ ಪ್ರಾರ್ಥನೆಯನ್ನು ಮತ್ತು ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಲಿಕ್ಕೆ ಈಗ ಹೊರಟಿದ್ದೇವೆ. ಜೊತೆಗೆ ಅಲ್ಲಿಯ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಗಮನಕ್ಕೂ ಕೂಡ ಈ ಒಂದು ವಿಷಯವನ್ನ ತರುವಂತಹ ಒಂದು ವಿಚಾರವನ್ನು ನಾವು ಹೊಂದಿದ್ದೇವೆ. ಜೊತೆಗೆ ಈಗಾಗಲೇ ನಾವು ಕಾರವಾರದ ಜಿಲ್ಲಾಧಿಕಾರಿಗೆ ಈ ವಿಷಯವಾಗಿ ಪತ್ರವನ್ನ ಮೇಲ್ ಮಾಡಿದ್ದೇವೆ. ಹಾಗೆ ಸಕ್ಕರೆ ಸಚಿವರಿಗೂ ಕೂಡ ವಿಶೇಷವಾದಂತಹ ಒಂದು ಪತ್ರವನ್ನ ಈಗಾಗಲೇ ಬರೆದಿದ್ದೇವೆ. ರೈತರಿಗೆ ಜಯ ಸಿಗುವಂತದ್ದು ನಿಶ್ಚಿತ. ಒಂದು ವೇಳೆ ಜೈ ರೈತರಿಗೆ ಜಯ ಅನ್ನುವಂಥದ್ದು ಸಿಗಲಿಲ್ಲ, ರೈತರಿಗೆ ನ್ಯಾಯ ಅನ್ನುವಂಥದ್ದು ದೊರೆಯಲಿಲ್ಲ ಅಂತಂದ್ರೆ ಧರ್ಮಸ್ಥಳಕ್ಕೆ ಹೋಗಿ ಬಂದ ಕೂಡಲೇ ತತ್ಕ್ಷಣದಲ್ಲಿ ನಾವು ಹಳಿಯಾಳಕ್ಕೆ ಆಗಮಿಸಿ ಹಳಿಯಾಳದಲ್ಲಿ ರೈತರ ಪರವಾಗಿ ರೈತರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಕಾರಣಕ್ಕಾಗಿ ನಾವು ಆಮರಣ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಿದ್ದೇವೆ. ಈ ಒಂದು ನಮ್ಮ ಉಪವಾಸ ಸತ್ಯಾಗ್ರಹದಲ್ಲಿ ನಾಡಿನ ಹಲವಾರು ಸಾಧು ಸಂತರು ಹಾಗೂ ಸಮಾಜದ ಮುಖಂಡರು ಹಾಗೂ ರೈತ ನಾಯಕರು ಭಾಗಿಯಾಗುವಂತಹ ಎಲ್ಲ ಸಂಭವತೆಗಳು ಇದ್ದಾವೆ. ಹಾಗಾಗಿ ಎಲ್ಲ ರೈತ ಬಾಂಧವರಲ್ಲಿ ನಾನು ಕೇಳಿಕೊಳ್ಳುವಂತಹದ್ದಿಷ್ಟೇ, ಇದು ನಮ್ಮ ಹಕ್ಕು, ರೈತರ ಹಕ್ಕು. ನಮ್ಮ ಬೆವರಿಗಾಗಿ, ನಮ್ಮ ಒಂದು ದುಡಿಮೆಗಾಗಿ, ನ್ಯಾಯಯುತವಾಗಿ ಸಿಗಬೇಕಾದಂತಹ ಬೆಲೆಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಆ ಕಾರಣದಿಂದಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ರೈತರು ಕೂಡ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು. ನಾವು ನಿಮ್ಮ ಜೊತೆಗೆ ಇದ್ದೇವೆ. ಭಗವಂತನ ಅನುಗ್ರಹ ಯಾವಾಗಲೂ ರೈತರ ಮೇಲೆ ಇದೆ. ನಾವು ರೈತರ ಪರವಾಗಿ ಆಮರಣ ಉಪವಾಸ ಸತ್ಯಾಗ್ರಹವನ್ನ ಮಾಡಲಿಕ್ಕಾಗಿ ಶೀಘ್ರದಲ್ಲಿ ಹಳಿಯಾಳಕ್ಕೆ ನಾವು ಆಗಮಿಸಲಿದ್ದೇವೆ. ಧನ್ಯವಾದ.